ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ರಮೇಶ್ ಗೌಡ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ಜಿಲ್ಲಾ ಉಸ್ತುವಾರಿ. ನಮ್ಮ ಜೊತೆ ಡಿ ಜಿ ನಾಗರಾಜು ಜಿಲ್ಲಾಧ್ಯಕ್ಷರಿದ್ದಾರೆ. ನಿಮ್ಮ ಜೊತೆಲಿ ಕೆ ಆರ್ ಪೇಟೆ ಅಧ್ಯಕ್ಷರು ನಾಗರಾಜು ಮತ್ತು ಮಂಜುನಾಥ್ ಪ್ರಧಾನ ಕಾರ್ಯದರ್ಶಿ, ಬಾಲರಾಜು, ಮಂಜು, ನಮ್ಮೆಲ್ಲ ನಮ್ಮ ಕಾರ್ಯಕರ್ತರು ಬಂದಿದ್ದು ಮಂಡ್ಯಕ್ಕೆ ಬಂದಿದ್ದೆ ದೀಪಿಕಾ ಅಂತ. ಏಕೆಂದರೆ ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಮಂಡ್ಯದಲ್ಲಿ ಫ್ಲೆಕ್ಸ್ ಹಾವಳಿ ಜಾಸ್ತಿ ಇದೆ. ಏಕೆಂದರೆ ರೋಡ್ ರೋಡ್ ತುಂಬ ಬರೀ ಫ್ಲೆಕ್ಸ್ ಹಾಕೊಂಡು ರೋಡ್ ತುಂಬ ಬರೀ ಫ್ಲೆಕ್ಸೇ ಹಾಕೊಂಡಿರ್ತಾರೆ. ಏಕೆಂದರೆ ಇಲ್ಲಿ ಗೆದ್ದಿರುವಂಥ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು, ಅವರು ಜನಗಳು ಜಾಗೃತಿ ಮೂಡಿಸ್ಬೇಕು.
ಹತ್ರದಲ್ಲಿ ಹಿಡಿಯಪ್ಪ, ವಾಯ್ಸ್ ಕೇಳಿಸಲ್ಲ.
ಎಲ್ಲ ಬರೀ ಫ್ಲೆಕ್ಸ್ ಹಾಕೊಂಡು ರೋಡ್ ತುಂಬ ಮುಚ್ಚಿಬಿಟ್ಟಿರ್ತಾರೆ. ಟೂ ವೀಲರ್ ಓಡಾಡಬೇಕಾದ್ರೆ ಅಕಸ್ಮಾತ್ ಏನಾರು ಒಂದು ಫ್ಲೆಕ್ಸ್ ಕಳೆದು ಬಿದ್ದರೆ, ಸಡನ್ನಾಗಿ ಅದು ಬಂದಾಗ ಗಾಡಿ ಹಾಕ್ದಾಗ ಅವನಿಗೆ ಎದುರಿಗೆ ಹಿಂದೆ ಬರುವಂಥ ಗಾಡಿ ಆಕ್ಸಿಡೆಂಟ್ ಆಗುವ ಸಂದರ್ಭ ಇರುತ್ತೆ. ಅದಕ್ಕೋಸ್ಕರ ಹೈಕೋರ್ಟ್ ಆದೇಶ ಆಗಿದೆ, ಎಲ್ಲೂ ಫ್ಲೆಕ್ಸ್ ಹಾಕಬೇಡಿ ಅಂತೇಳಿ ಆದೇಶ ಇದ್ರೂ ಇಲ್ಲಿನ ಯಾರೋ ದುಡ್ಡಿನ ದುರಹಂಕಾರಿಗಳು ಎಮ್ ಎಲ್ ಎಗಳು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೋ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟು ಜನ ಎಮ್ ಎಲ್ ಎಗಳು ದುಡ್ಡಿನ ಅಹಂಕಾರಿಗಳು ಇದಾರೋ, ಆ ಅಹಂಕಾರದ ಎಮ್ ಎಲ್ ಎಗಳು ಬ್ಯಾನರ್ ಹಾಕೊಂಡು ಓಡಾಡ್ತಾ ಇರ್ತಾರೆ. ಬ್ಯಾನರ್ಗಳನ್ನ ತಪ್ಪಿಸ್ಬೇಕು ಅಂತ ಹೈಕೋರ್ಟ್ ಆದೇಶ ಇದ್ರು ಇಲ್ಲಿನ ಪುರಸಭೆ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾವುದೇ ರೀತಿ ಮಂಡ್ಯ ಜಿಲ್ಲೆಯಲ್ಲಿ ಫ್ಲೆಕ್ಸ್ ಒಂದು ಇರಬಾರ್ದು, ಒಂದು ಇದನ್ನ ಶೌಚಾಲಯ ಕಾಪಾಡಬೇಕು. ಇಲ್ಲಿನ ಎಮ್ ಎಲ್ ಎಗಳು ದುಡ್ಡಿನ ದುರಹಂಕಾರಕ್ಕೆ ಅರ್ಥ. ಇಲ್ಲಿ ಏಳು ಏಳು ತಾಲೂಕು ಎಮ್ ಎಲ್ ಎಗಳು ಅಷ್ಟೇ ದುರಹಂಕಾರಿಗಳು ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ದುಡ್ಡಿನ ದೌಲತ್ತಲ್ಲಿ ಏನು ದೋಚ್ಕೊಳ್ಳೋಕ್ಕೋಸ್ಕರ ಮಹಾತ್ಮರು ಗಾಂಧೀಜಿ, ವಿಶ್ವೇಶ್ವರಯ್ಯ ಪೋಸ್ಟರ್ಗಳು ಹಾಕೊಂಡು ಅದು ಸಲ ಎಮ್ ಎಲ್ ಎಗಳು ಬೂಟ್ ನೆಕ್ಕೊಂಡು ನಿಂತಿರ್ತಾರೆ ಈ ಅಧಿಕಾರಿಗಳೆಲ್ಲ. ದಯವಿಟ್ಟು ಇದನ್ನ ಮಾಡಬೇಕು. ಶೌಚಾಲಯದಲ್ಲಿ ಇವ ಇವ್ರೇನ್ಗೆ ಹೋದ್ರೆ ಫ್ರೀ ಇರುತ್ತೆ. ದಯವಿಟ್ಟು ಮಂಡ್ಯ ಜಿಲ್ಲೆಯಲ್ಲಿ ಯಾರು ಕೊಡಕ್ಕೆ ಹೋಗಬೇಡಿ. ಅದೇನೋ ಕೇಳ್ತು ಅಂದ್ರೆ ಪುರಸಭೆ ಅಧಿಕಾರಿಗೆ ಫೋನ್ ಮಾಡಿ. ಯಾವುದೇ ಮಂಡ್ಯ ಜಿಲ್ಲೆಯಲ್ಲಿ ಶೌಚಾಲಯಕ್ಕೆ ಹೋದರೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯೂರಿಯನ್ ಫ್ರೀ ಇರುತ್ತೆ, ಅದಕ್ಕೆ ದುಡ್ಡು ಕೊಡಕ್ಕೆ ಹೋಗಬೇಡಿ. ಏನಾದರೂ ಬಾತ್ರೂಮ್ ಹೋದರೆ ಮತ್ತೆ ಸ್ನಾನಕ್ಕೆ ಮಾತ್ರ ಐದು ರೂಪಾಯಿ ಕೊಡಬೇಕು. ಅದ್ರ ಮೇಲೆ ಯಾವುದೇ ರೀತಿ ಯಾವುದೇ ಇದು ಕೊಡಕ್ಕೆ ಹೋಗಬೇಡಿ. ಅಕಸ್ಮಾತ್ ಏನಾರು ಕೇಳಿದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ಅಕಸ್ಮಾತ್ ಪೊಲೀಸ್ನವ್ರ ಕೈಲಿ ಏನು ಕಂಪ್ಲೇಂಟ್ ತಗೊಂಡಿಲ್ಲ ಅಂದರೆ ಕೆ ಆರ್ ಎಸ್ ಪಕ್ಷ ಸೈನಿಕರು ನಮ್ಮ ಈ ಮಂಡ್ಯ ಜಿಲ್ಲೆ ಏಳು ತಾಲೂಕಲ್ಲಿ ಇದ್ದಾರೆ. ಫೇಸ್ಬುಕ್ ಹೋದ್ರೆ ಹುಡ್ಕಿದ್ರೆ ಸಿಗ್ತಾರೆ. ದಯವಿಟ್ಟು ಬನ್ನಿ. ಈಗ ಇಲ್ಲಿನ ಅಧಿಕಾರಿ ಭೇಟಿ ಮಾಡಕ್ಕೆ ಬಂದಿದ್ದೀವಿ. ಈ ಥರ ಇಲ್ಲಿ ನೋಡ್ಬೇಕು, ಯಾಕಂದ್ರೆ ಅಧಿಕಾರಿಗಳೇ ತಪ್ಪು ಮಾಡ್ತಾ ಇದ್ದಾರೆ. ಇಲ್ಲಿಂದ ಜೀಪ್ ತಗೊಂಡು ಮೈಸೂರಿಗೆ ಹೋಗ್ತಾರೆ ಮನೆಗೆ, ಮೈಸೂರಿಂದ ಓಡಾಡ್ತಾರೆ. ಡೀಸೆಲ್ ಕಾಸು ಯಾರು ಕೊಡ್ತಾರೆ? ಅವ್ರ ಮನೆಯಿಂದ ಕೊಡ್ತಾರೆ. ಸಾರ್ವಜನಿಕರು ತೆರಿಗೆ ಹಣದಲ್ಲಿ ಡೀಸೆಲ್ ಹಾಕ್ಸ್ತಾ ಇರೋದು. ಅದನ್ನು ಈ ಮಾಹಿತಿ ಈ ಆಯುಕ್ತರಿಗೆ ತಿಳಿಸ್ಬೇಕು. ಅದಕ್ಕೋಸ್ಕರ ಬಂದಿದ್ದೀವಿ. ಅವ್ರು ಸಿಕ್ಕಿದ್ರೆ ನಾವು ಓಪನ್ ಆಗಿ ಕೇಳ್ತೀವಿ, ಸರ್ಕಾರಿ ಗಾಡಿ ನಿಮ್ಮ ಮನೆಯಾಗ ಯೂಸ್ ಮಾಡೋದು ತಪ್ಪು. ಯಾಕಂದ್ರೆ ಇವರು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ತಗೋತಾರೆ ಇವರೆಲ್ಲ. ಅರ್ಥ ಮಾಡ್ಕೋಬೇಕು. ಇವರು ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಮಾಹಿತಿನ ತಗೋತಾ ಇದೀವಿ. ಯಾವುದು ಇದಾ ಇಲ್ವಾ ಮೇಡಮ್?
ಅವರು ಆಯುಕ್ತರಿಲ್ಲ ಅಧ್ಯಕ್ಷರೇ.
ಇದು ಮೇಡಮ್ ಅವರೇ, ಈ ಫ್ಲೆಕ್ಸ್ ಇನ್ಚಾರ್ಜ್ ಯಾರು ಮೇಡಮ್
ಮೇಲ್ಗಡೆ ಹದಿನೈದನೇ ರೂಮಲ್ಲಿ ರಾಜಶೇಖರ್ ಅಂತ ಇದ್ದಾರೆ.
ಇದಾರಾ? ಯಾಕೆಂದರೆ ಹೈಕೋರ್ಟ್ ಆದೇಶ ಇದೆ. ಇವರು ಆದ್ರೂ ಮಂಡ್ಯ ಫುಲ್ ಬರೀ ಫ್ಲೆಕ್ಸೇ. ಏನು ಮಾತು ಮುರ್ತಾರೆ, ಜನಕ್ಕೆ ಒಳ್ಳೇದು ಮಾಡಿರ್ತಾರೆ ಸ್ವಾತಂತ್ರ್ಯ.
ರಾಜಶೇಖರ್ ಅಂತಿದ್ದಾರೆ, ಕಂದಾಯ ಅಧಿಕಾರಿ ಅವ್ರ ಮನೆಗೆ.
ಓಕೆ, ಅದಕ್ಕೋಸ್ಕರ ಓಕೆ
ಶೌಚಾಲಯ ಮೇಡಮ್ ಯಾರು ಬರ್ತಾರೆ?
ಓಕೆ.
ಎಲ್ಲ ಆಲ್ರೆಡಿ ಇಲ್ಲೇ ಇದ್ದಾರೆ, ಅವ್ರು ಕರ್ಸೋಣ.
ಇರವ್ರೆ
ಮೀಟಿಂಗ್ ಇದ್ದಾರೆ ಅಂತ ಹೇಳಿ, ಆ ಮೀಟಿಂಗ್ ಅಲ್ಲಿ ಇದ್ದಾರೆ ಅಂತ ಅವರು.
ಯಾರು ಮೀಟಿಂಗ್?
ಬರ್ಲಿ,
ಸರಿ, ಯಾರು ಅಧ್ಯಕ್ಷ ಯಾರು?
ಅವ್ರಿಗೆ ಹೇಳಿ, ಅವ್ರಿಗೆ ಬರ್ಲಿ, ಮಾತಾಡ್ಲಿ.
ಒಂದು ಐದು ನಿಮಿಷ ಕರೆ ಕೇಳಪ್ಪ. ಆಮೇಲೆ ಫ್ಲೆಕ್ಸ್ಗಳು ಯಾವುದು ಹಾಕ್ಕೊಡುದು ಮಂಡ್ಯದೊಳಗೆ. ನಾನು ಬಸ್ ಸ್ಟ್ಯಾಂಡಲ್ಲಿ ಹಾಕೋರಲ್ಲ, ಇವ್ರೇನು ಉತ್ತಾರಲ್ಲ, ಒಳ್ಳೆ ದೇಶಕ್ಕೋಸ್ಕರ ಏನು ಪ್ರಾಣ ಬಿಟ್ಟಿದ್ದು ಬಿಟ್ಟು ಹೋಗಿಲ್ಲ ಅವರು. ಹ್ಞೂ ಎಲ್ಲ ಫ್ಲೆಕ್ಸ್ ತೆಗಿಬೇಕು.
ಬೇರೆ ಕಡೆ
ಈ ರೋಡಲ್ಲಿ ಅದು ಸಿರಿ ಇದ್ರದ್ದು ಫುಟ್ಪಾತ್ ಕೆ ಇದ್ರೊಳಗೆ ನಟ್ಟಿರ್ತಾರಲ್ಲ ಅಡ್ವರ್ಟೈಸು, ಅದು ಪರ್ಮಿಷನ್ ತಗೊಂಡಿದ್ದಾರೋ ಇಲ್ವಾ ಅದನ್ನು ಮಾಹಿತಿ ಕೊಡಿ. ಇಲ್ಲಾಂದ್ರೆ ಅದು ಅವ್ರು ತಗೊಂಡು ಉಣಿಸ್ಬಿಟ್ಟು ಹೋಗ್ತಾರೆ.
ನಿಮಿಷ ನಾವು ವೈಯಕ್ತಿಕ ಬೇರೆ ಬೇರೆ ಕೆಲಸ ಇರ್ತವೆ. ಸುಮ್ಮನೆ ಏನು ಆಟ ಆಡಕ್ ಬಂದಿಲ್ಲ ನಾವು. ನಮ್ಮ ನಾವು ಬೇರೆ ಇರ್ತಾರ.
ಅದೇ ಸರ್ ಕೇಳಿ ನೋಡ್ಬೋದು ನನಗೆ ಡಿ ಸಿ ಆಫೀಸ್ಗೆ ಹೋಗೋಣ.
ಕೆಲವೊಮ್ಮೆ ಮೀಟಿಂಗು ನಮ್ಮ ಪಿ ಡಿ ಒನ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ.
ಸರಿ ಮೇಡಮ್, ನೀವು ಒಂದು ಕೆಲಸ ಮಾಡಿ, ನೆಕ್ಸ್ಟ್ ಇನ್ನೊಂದು ಸಲ ಭೇಟಿ ಮಾಡ್ತೀವಿ. ಇವಾಗ ಅವ್ರಿಗೆ ಹೇಳಿ ಮಂಡ್ಯದಲ್ಲಿ
ಗೌಡ್ರ ಇಲ್ಲ ಇಲ್ಲಿ ಪಾಪ
ಹ್ಞೂ ಅದು ಫ್ಲೆಕ್ಸ್ ಒಂದು ಅಲ್ಲ ಮೇಡಮ್ ಮೇಡಮ್ ಅವ್ರಿಗೂ
ಹಾ ಬನ್ನಿ.
ಪರ್ಮಿಷನ್ ತಗೊಂಡಿದ್ದಾರೆ.
ನೀವು
ಅವ್ರು ಯಾವ ಸ್ಟಾಫ್ ಇನ್ಚಾರ್ಜ್ ಇಲ್ಲಿಗೆ
ಬನ್ನಿ ಬನ್ನಿ ಬನ್ನಿ, ಅಲ್ಲಿ ಮೀಟ್ ಮಾಡ್ಕೊಂಡು.
ಕೆಲಸ ಏನಾದ್ರು ಆಗ್ತಾ ಇಲ್ಲ ಸರ್. ಇದು ಮರಣ
ಇಲ್ಲೇ ಸರ್, ನೀವು ನೀವು ಇಲ್ಲೇ ಕೆಲಸಕ್ಕಿಂದ ಕೆಲಸ ಮಾಡ್ತಾರ ಇಲ್ಲ ಜೋಬ್ ಬಿಸಿ ಮಾಡೋದು? ಜೋಬನ್ನು ಬಿಸಿ ಮಾಡೋದು. ನಿಮ್ಮ ಜೋಬ್ ಖಾಲಿ ಮಾಡ್ಕೊಂಡು ಅವ್ರ ಜೋಬ್ ಫುಲ್ ಮಾಡಬೇಡಿ. ಆ ಬೋರ್ಡ್ ಇಡಿ.
ಬಿಲ್ಡಿಂಗ್ ಮಾತ್ರ ಚೆನ್ನಾಗಿರಲ್ಲ.
ಬಿಲ್ಡಿಂಗ್ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಬಡಗೋ
ಹಾ, ಯಾವ ಬಿಲ್ಡಿಂಗ್ ಹೋಗ್ಲಿ.
ಸರ್ಕಾರಿ ಕಚೇರಿ ಎಲ್ಲ ಬಂದೋಬಸ್ತ್ ಮಾಡ್ಕೋತಾರೆ. ಒಳ್ಳೊಳ್ಳೆ ಸಿಮೆಂಟ್ ಹಾಕಿರ್ತಾರೆ, ಬಿದ್ದೋಗ್ಬಿಟ್ಟು ತಲೆ ಹೋಗ್ಬಿಟ್ರೆ
ಹಾ, ಬೇಕಾದ್ರೆ ಹೊರಗಡೆ ಗಟ್ಟರ ಕೆಲಸ ಮಾಡೋದ್ರಲ್ಲಿ ಸಿಮೆಂಟ್ ಕಮ್ಮಿ ಹಾಕಿ ಸ್ಟ್ರೆಂತ್ ಕಮ್ಮಿ ಮಾಡಿ, ಯಾಕೆಂದ್ರೆ ವರ್ಷ ವರ್ಷ ಕೀಳ್ಬೇಕಲ್ಲ ಇವರು.
ಹಾ ಹಾ ನನ್ನ ನನ್ನ ಕಳಿಸು.
ಫ್ಲೆಕ್ಸ್ ಪರಿಸರ
ಸರಿ, ಎಲ್ಲ ಯಾರು ಕಾಣ್ತಾರಲ್ಲ ಕಚೇರಿ ಖಾಲಿ ಖಾಲಿ ಮೇಲೆ ಜನ ಇಲ್ಲ ಕಣೆ ಕೆಲಸಕ್ಕೆ ತಗೊಂಡ್ರು.
ಈ ನಗರದ್ದು ತುಂಬಾ ಫ್ಲೆಕ್ಸ್ಗಳೆಲ್ಲ ಇದೆಯಾ, ಅದು ಪರ್ಮಿಷನ್ ಸಂಬಂಧಪಟ್ಟಿದ್ದು ಅದು ರಿಮೂವ್ ಮಾಡಿಸೋದು ಯಾರು
ಕೆಲಸ ಖಾಲಿ ಇದಾರೆ.
ಯಾರು ಇನ್ಚಾರ್ಜ್?
ಕಂಟ್ರೋಲ್ ಇದು ಇರುತ್ತೆ?
ಅಲ್ಲ, ಅವರೇ ಬೇಕಿತ್ತು, ಪರ್ಮಿಷನ್ ಇಲ್ಲ.
ರುದ್ರೇಗೌಡ ಸರ್ ಅಂತ.
ಹೌದಾ, ಮಾಡಿ.
ನಂಬರ್ ಹೇಳಿ ಮೇಡಮ್ ರುದ್ರೇಗೌಡರದ್ದು.
ಯಾಕೆ ಗೊತ್ತಾ,
Nine eight four five
ಹೇಳಿ ಒಂದು ಸೆಕೆಂಡ್ ಹೇಳಿ ಮೇಡಮ್. ಈಗ nine eight four five six two eight six two one.
nine eight four five six two eight six two one Rudregowda.
ನಿಮ್ಮಲ್ಲಿ ಇದ್ರದ್ದು ಮಾಹಿತಿಗಳು ಕೊಡಿ, ಎಷ್ಟು ಫ್ಲೆಕ್ಸ್ಗೆ ಪರ್ಮಿಷನ್ ತಗೊಂಡಿದ್ದಾರೆ ಅವರು.
ಅವ್ರು ಕೊಡ್ಬೇಕು, ಇವ್ರು ಕಂಪ್ಯೂಟರ್
ಅಲ್ಲ, ಇವರು ಆಪ್ತ ಸಹಾಯಕರು ತಾನೇ ನೀವೇ?
ಅವ್ರು ಬರ್ತಾರೆ ಸರ್.
ಅಲ್ಲ, ಅವ್ರ ಸಹಾಯಕರು ನೀವೇ ತಾನೇ?
ಹಂಗೆ ಕೊಡಂಗಿಲ್ಲ,
ನಾವು ನಮ್ದು ಆಪ್ರೇಟರ್.
ಹಾಂ, ಅದು ಕೊಡ್ಬೋದು ಸರ್.
ಕೊಡ್ಬೋದು. ಅಲ್ಲಿ
ಹಾಂ, ಅದನ್ನು ಕೊಡಿ ಮಲ್ಲೇಶ್. ಅವ್ರು ಯಾರ ನಿಮ್ಮ ಇವರು ಜಯರಮಣ ಬನ್ನಿ, ಇವ್ರಿಗೆ ಇವ್ರ ಮಾಹಿತಿ ತಗೊಂಡು ಎಷ್ಟು ಪರ್ಮಿಷನ್ ತಗೊಂಡಿದ್ದಾರೆ ಇವರು ರುದ್ರೇಗೌಡರು ಅಂದ್ಬಿಟ್ಟಿರ್ತಾರಂತೆ, ತಗೊಂಡು ಅದನ್ನ ಸ್ವಲ್ಪ ಗ್ರೂಪ್ ಹಾಕಿ
ಇಲ್ಲ,
ರೂಮ್ ನಂಬರ್ ಹದಿನಾಲ್ಕು ಪರ್ಮಿಷನ್ ಕೊಡೋದಲ್ಲ, ರೂಮ್ ನಂಬರ್.
ನೋಡ. ಹದಿನಾಲ್ಕು ನೀವು ಎಷ್ಟು ರಿಮೂವ್ ರಿಮೂವ್ ಮಾಡಲಿಕ್ಕೆ ಪರ್ಮಿಷನ್ ತಗೊಂಡಿರೋರ್ದು ನೋಡ್ಬಿಟ್ಟೆ ತಾನೇ ನಿಮ್ಗೆ ಅವ್ರಿಗೊಂದು ಕಾಪಿ ಬರುತ್ತೆ ನಿಮಗೆ ಬರ ಬರ್ಬೇಕಲ್ವಾ ಅದು?
Sir ನಮಸ್ಕಾರ, ನಾವು ಕೆ ಆರ್ ಎಸ್ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಮಲ್ಲೇಶ್ ಮಾತಾಡ್ತಾ ಇರೋದು. ಸರ್ ಎಲ್ಲಿದ್ದೀರಾ ಸರ್?
ಏಕೆ ಅಂತ ಹೇಳಿದ್ರೆ ರಿಮೂವ್ ಪರ್ಮಿಷನ್ ಯಾರು ತಗೊಂಡಿರ್ತಾರೆ ಅವ್ರು ಬಿಟ್ಬಿಟ್ಟು ಬೇರೆಯವ್ರು ರಿಮೂವ್ ಮಾಡ್ದಿರೋದು ಅದೊಂದು ಕಾಪಿ ಬರುತ್ತೆ, ಕೇಳಿ ನೋಡಿ.
ಸರ್ ನಾವು
ಇದು ಇದು ಮಾಡ್ಬಿಟ್ಟು ಇವ್ರ ಹತ್ರ ಇಸ್ಕೊಂಡು ಅದು ಗ್ರೂಪ್ ಹಾಕಿ ಗ್ರೂಪ್ ಹಾಕ್ಬಿಟ್ಟು ಇದು ಮಾಡಿ ಅದನ್ನು ಒಂದು ಕಾಪಿ ತಗೋಬೇಕಾರೆ ಇವರು ಇದು ಮಾಡ್ಬಿಟ್ಟು ನೀನು ಇವರು ಮಲ್ಲೇಶನ್ ತಗೊಳ್ಳಿ, ತಗೊಂಡು
ನಾವು ಆಫೀಸ್ಗೆ ಇಪ್ಪತ್ನಾಲ್ಕು ಬಂದಿದ್ದು. ಕೆಳಗಡೆ ಇದ್ದೀರಾ?
ಪವರ್ ಇದೆ ನಮಗೆಲ್ಲ.
ಇಲ್ಲಿ ಎಷ್ಟನೇ ರೂಮ್ ಅದು?
ಈಗ ಸರ್ಕಾರ ಆದೇಶ ಆಗಿದೆ, ಎಲ್ಲರೂ ಕನ್ನಡದ್ದು
ಒಂದು. ಬನ್ನಿ ಸರ್, ಕೆಳಗಡೆ ಇದಾರಂತೆ.
ಅದು ಎಮ್ಮೆ ಇರುತ್ತಲ್ಲ ಹಾಕೊಳ್ಳಿ.
ಹಾ, ಬರ್ತಾ ಇದ್ದೇವೆ ಸರ್. ಕೆಳಗಡೆ ಇದ್ದಾರಂತೆ ಬನ್ನಿ. ರುದ್ರೇಗೌಡರು.
ಇದಲ್ಲ ಹದಿನೈದು ಹದಿನೈದು ರೂಮ್ ಎಲ್ಲಿದೆ ನೋಡಿ.
ಹದಿನೈದಲ್ಲ ಒಂದು.
ಏ ಅದೇ ಇದಲ್ಲ.
ಕೊಟ್ರಲ್ಲ, ಕೊಟ್ರಾಗಲೇ ಅವ್ರ ಅವ್ವ, ಅವ್ರ ಅಪ್ಪ, ಅವ್ರ ಸಂಬಂಧಿಕರು, ಬೇಕಾದವ್ರು ಯಾರು ಎಷ್ಟು ಹೇಳೋ ಎಲ್ಲರೂ ಹೋಯ್ತು. ಈಗ ಮಾಡೋದು ಇದು ಕಡಿಮೆ.
ಲೈವ್ ಮಾಡಕ್ಕೆ ಲೈವ್ ಲೈವ್ ಇಲ್ಲ,
ಹಾಂ.
ಒಂದು ಲೈವ್ ಮಾಡುವ. ಯಾಕಂದ್ರೆ ಎಲ್ಲ ಸರ್ಕಾರಿ ಸರ್ಕಾರಿ ಆದೇಶ ಆಗಿದೆ, I D card ಯಾರು ಹಾಕಿಲ್ಲ.
ಅದ್ ಏನು ಇವ್ರಿಗೆ ಏನ್ ಯಾರು ಓದ್ತಾ ಇಲ್ಲ, ಇವ್ರು ಯಾರು ಓದ್ಕೊ ಬಂದಿಲ್ಲ ಸರ್
ಸರ್ಕಾರಿ ಆದೇಶ ಆಗಿದ್ರು I D
ಇಲ್ಲಿ ಒಂಚೂರು ಮನೆ
ಕೆಲ್ಸಕ್ಕೆ. ಇಲ್ಲಿ ಏನ್ ಕೆಲ್ಸಕ್ಕಿದ್ದಾರೆ ಅಂತ ಗೊತ್ತಿಲ್ಲ.
ಸರ್ಕಾರಿ ಆದೇಶ ಇದ್ರೂ I D card ಹಾಕ್ತಾ ಇಲ್ಲ.
ಬನ್ನಿ ಸರ್, ನೀವು ಕೇಳಿ ಸರ್.
ಮೇಡಮ್ ಅವರೇ, ನೀವು ಗೌರ್ಮೆಂಟ್ ಸರ್ವರ ಮಾಮೂಲಿನ ಆರ್ಡರ್ ಅವರು ಎಲ್ಲರೂ ಅದು I D. ಇನ್ನೊಂದು ನಿಮ್ಮ ಮಾಹಿತಿ ಇಲ್ವಲ್ಲ ಗೊತ್ತಿಲ್ಲ, ಯಾವುದೇ ಗೌರ್ಮೆಂಟ್ ಆ ಕಚೇರಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ I D card ಹಾಕಬೇಕು. ಅಕಸ್ಮಾತ್ ಯಾರ ಪಬ್ಲಿಕ್ ಬಂದು ಬೇರೆ ದಾಖಲಾತಿ ಹೊತ್ಕೊಂಡು ಹೋಗ್ಬಿಟ್ರೆ ಜವಾಬ್ದಾರಿ ಯಾರು? ದಯವಿಟ್ಟು ಹಾಕೊಳ್ಳಿ ನೆಕ್ಸ್ಟ್. ಹಾಂ ಆಯ್ತು, ಕೇಳಿ ನಿಮ್ಮ ಯಾರಿಗೆ ಕಳಿಸಿರ್ತಾರೆ, ದಯವಿಟ್ಟು ಹಾಕೊಳ್ಳಿ. ಹಾಂ ಪಾಪ
ಬನ್ರಿ ನಮ್ಮಲ್ಲ ಎಲ್ಲೆಲ್ಲ ನೋಡ್ರಿ ಮೂಲೆ ಮುಡಿಕೆ.
ಕವಿತಾಂಬರ ನೀನು ಹಿಂದೆ ಹೋಯ್ತಿಲ್ಲ.
ಹಾಂ ಹಾಂ ಸರಿ ಆಯ್ತು.
ಹೌದಾ, ಎಲ್ಲ ಸೇರಿದ್ರಾ?
ಎರಡು ಲವ್ ಇದೆಯಲ್ಲ.
ಬೈಲ ಅವ್ರಂಗೆ ಕೇಳೋದು, ಸರ್ಕಾರಿ ಅಧಿಕಾರಿಗಳು ಯಾರು ಅಂತ.
ನಮಸ್ಕಾರ. ಸರ್ಕಾರಿ ಅಧಿಕಾರಿಗಳ I D card ಹಾಕಿಲ್ವಲ್ಲ, ಸರ್ಕಾರ ಆದೇಶ ಹೊರಡಿಸಿದೆ ತಾನೆ, I D card ಹಾಕಬೇಕು ಕನ್ನಡ ಪ್ಲಾ ಇದ್ರದ್ದು ಅಂತ ಹೇಳಿ, ಕೆಂಪು ಮತ್ತು ಹಳದಿ ಇದು I D card ಹಾಕಬೇಕು ಅಂತ ಆದೇಶ ಇದೆ. ಅದು ನೀವು ಯಾರು ಹಾಕ್ತಾ ಇಲ್ವಲ್ಲ? ಯಾಕೆಂದರೆ ಮೊನ್ನೆ ಇದೇ ಥರ ಆಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎರಡು ಲಕ್ಷ ರೂಪಾಯಿ ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾರೆ I D card ಹಾಕ್ತಾನೆ.
ಕೊಟ್ಟಿಲ್ವಾ?
I D card ಹಾಕಿದ್ರೆ ಅದು ಕ್ಯಾಮ್ರಾದ I D card ಕ್ಯಾಮ್ರಾದಲ್ಲಿ ಎಂಟ್ರಿ ಆಗುತ್ತೆ, ಇಂಥವ್ರು ಯಾರು ಅಂತ. I D card ಹಾಕಿಲ್ಲ ಅಂದರೆ ಸಾರ್ವಜನಿಕರಿಗೆ ಹೆಂಗೆ ಮಾಹಿತಿ ಹೋಗುತ್ತೆ?
ಈಗ ಅವ್ರು ಹಾಕೊಂಡ್ರು ನೋಡಿ.
ಹ್ಞೂ ನೋಡಿ ಅವ್ರು ಹಾಕೊಂಡಿದ್ದಾರೆ ಅಣ್ಣ, ನಾವು ಬಂದಾಗ ಹಾಕೋದಿಲ್ಲ, ದಯವಿಟ್ಟು ಯಾವಾಗಲೂ ನಿಮ್ಗೆ ಒಳ್ಳೆ ಹೆಮ್ಮೆ, ಸರ್ಕಾರಿ ಕೆಲಸ ಮಾಡ್ತೀನಿ ಅಂತ ಧೈರ್ಯದಿಂದ ಹೇಳ್ಕೋಬೇಕು.
ಯಾವಾಗಲೂ ಹಾಕಬೇಕಲ್ಲ. ತುಂಬಾ ಸಂತೋಷ ಸರ್.
ಹಾಕೊಳ್ಳಿ ಸರ್, ದಯವಿಟ್ಟು I D card ಹಾಕೊಳ್ಳಿ. I D card ಯಾಕೆಂದರೆ ಮೊನ್ನೆ ಸಬ್ ರಿಜಿಸ್ಟರ್ ಐದು ಲಕ್ಷ ಮೋಸ ಆಗಿದೆ. ನಾನೇ ಸಬ್ ರಿಜಿಸ್ಟರ್ ಅಂತೇಳಿ ಕೂತ್ಕೊಂಡು ಐದು ಲಕ್ಷ ಇಸ್ಕೊಂಡು ಹೋಗ್ಬಿಟ್ಟವನೆ.
ಸರಿ ಸರ್.
ಹಾಂ, ಯಾರೋ ಹೊರಗಡೆ ವ್ಯಕ್ತಿ. ಹಾಂ, I D card ಹಾಕಿ ಅಂತ ಹೇಳೋದು ಇವರು ಜನಗಳ ರಕ್ಷಣೆಗೋಸ್ಕರ. ಸರ್ ನೀವು ಅಲ್ಲ, ರೂಲ್ಸ್ ಇದೆ, ಇಲ್ಲ ಅಂತ ಹೇಳಿ ಬೇಕಾದ್ರೆ ನಾವೇ ಒಂದೊಂದು ಕೊಡಿಸ್ಬಿಡ್ತೀವಿ.
ಇಲ್ಲ ಸರ್, ಇದೆ.
ಇಲ್ಲ ಬಿ ಮಂಡ್ಯ ಸರ್ಕಲ್ ಎಲ್ಲ ಭಿಕ್ಷೆ ಬೇಡ್ತೀವಿ, ಭಿಕ್ಷೆ ಬೇಡ್ರಿ ನಾವು ಸುಮಾರು.
ಭಿಕ್ಷೆ ಬೇಡಿ, ನಿಮ್ಗೆ ಕೊಡಿಸ್ತೀವಿ ಅಷ್ಟೇ.
ಸರ್ ನಿಮ್ಗೆ I D card ಕೊಟ್ಟಿಲ್ವಾ? ಹಾಕೊಳ್ಳಿ ಸರ್, ಆದೇಶ ಇದೆ ಅಲ್ವಾ ಸರ್ಕಾರದ್ದು? ಎಲ್ಲರೂ ಕನ್ನಡದ ಹೆಮ್ಮೆಯಿಂದ ಹೇಳ್ಕೋಬೇಕು ಸರ್, ನಾವು ಕನ್ನಡಿಗರು ಅಂತ. ದಯವಿಟ್ಟು ಹಾಕೊಳ್ಳಿ,
ಅನಾದಿ ಅನಧಿಕೃತವಾಗಿ ಯಾವ ಥರ
ದಯವಿಟ್ಟು ಹಾಕೊಳ್ಳಿ. ಇವತ್ತೊಂದು ದಿವಸ ಅಲ್ಲ, ಯಾವಾಗಲೂ ಹಾಕೊಳ್ಳಿ, ನಿಮಗೂ ಹೆಮ್ಮೆಯಿಂದ ಹೇಳ್ಕೋಬೇಕು
ಅರ್ಜಿ ತಡಿ, ನೀವು ಅವರು ಕೆಲಸಗಳೇ ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಏನು ಆಕ್ಷನ್ ತಗೊಳ್ತೀರಾ?
ಅವ್ರ ಸಾರ್ವಜನಿಕ ಹಿತಾಸಕ್ತಿ ಪಬ್ಲಿಕ್ ಇಂಟ್ರೆಸ್ಟೆಡ್ ಆಕ್ಟ್ ಪ್ರಕಾರ ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಆ ಥರ.
ಹಾಂ ಹಾಂ
ಇಲ್ಲಿವರೆಗೂ ನಮ್ಗೆ ಸದ್ಯಕ್ಕೆ ಈಗ ಹೊಸ ಆಕ್ಟ್ ಬಂದ್ಮೇಲೆ ಸರ್, ಈಗ ನಮ್ಮ ಕೌನ್ಸಿಲ್ ರೆಗ್ಯುಲೇಷನ್ ಇತ್ತು, ಮಾಡಿದೀವಿ ಸ್ಕ್ವೇರ್ ಫೀಟ್ ಇದು. ಯಾರು ಆ ಥರ ನಾವು ಫ್ಲೆಕ್ಸ್ಗಳ ಅಂಗಡಿ ಅವ್ರಿಗೆ ಹೇಳ್ಬಿಟ್ಟಿದ್ದು ಸರ್, ಕರೆದೀಗ ನಮ್ಮಿಂದ ಪರ್ಮಿಷನ್ ಲೆಟರ್ ಇದ್ದು ನೀವು ಫ್ಲೆಕ್ಸೇ ಪ್ರಿಂಟ್ ಮಾಡಬಾರ್ದು, ನೀವೇನು ಪ್ರಿಂಟ್ ಮಾಡಿದ್ರೆ ನಿಮ್ಮ ಮೇಲೆ ಕ್ರಮ ಇಡ್ತೀವಿ ಅಂತ ಹೇಳಿದ್ವಿ.
ಹಾಂ ನಾವು ರೋಡಲ್ಲಿ ಅಷ್ಟು ಪ್ರಿಂಟ್ಗಳು ನೋಡಿದ್ವಿ, ಒಂದ್ರಲ್ಲೂ ಒಂದು ನಂಬರ್ ಆಗಲಿ ಒಂದು ಇದು ನಂಬರ್ ಇರ್ಬೇಕಲ್ವಾ, ಲೈಸೆನ್ಸ್ ನಂಬರು ಏನಾದ್ರು ಇರ್ಬೇಕಲ್ಲ, ಒಂದ್ರಲ್ಲೂ ಒಂದು ನಂಬರ್ಗಳೇ ಇಲ್ಲ.
ಅಲ್ಲ, ನೀವು ಹೇಳಿದ್ದು ಸರ್, ಇರ್ಬೇಕು ಸರ್. ಆಮೇಲೆ ಲೈಸೆನ್ಸ್ ನಂಬರು ಕಡ್ಡಾಯವಾಗಿ
ಆ ನಂಬರ್ಗಳು ಇಲ್ಲದೆ ಇದನ್ನ ನೀವು ರಿಮೂವ್ ಮಾಡ್ಬೋದಲ್ವಾ?
ನಾವು ಮಾಡ್ತೀವಿ ಸರ್,
ಹಾಂ, ಇದೆ ಅಲ್ಲ ಆಲ್ರೆಡಿ ಸುಮಾರು ದಿನ ನಾವಲ್ಲೇ ಲಾಸ್ಟ್ ವೀಕು ಲಾಸ್ಟ್ ವೀಕು ಬಂದಿದ್ದೀವಿ.
ಸರ್. ಮಾಡಬಾರ್ದು, ಅವ್ರ ಎಫ್ I R ಹಾಕಬೇಕು.
ಹೌದು
ಹಾಂ,
ಜೊಮ್ಯಾಟೊ ಇದ್ರ ಕೇಸ್ ಒಳಗೆ ಹಾಕ್ಬೋದು. ಹೈಕೋರ್ಟ್ ಆದೇಶ ಇದೆ,
ಮಾಡ್ತೀವಿ ಸರ್, ಆ ಥರ ಕ್ರಮ ಇಡ್ತೀವಿ ಸರ್. ನೀವು ನಮ್ಮನ್ನ
ಒಂದು ಅಪ್ಲಿಕೇಶನ್ ಕೊಟ್ಬಿಟ್ಟು ಒಂದು ಇದನ್ನ ತಗೊಳ್ಳಿ.
ಹೈಕೋರ್ಟ್ ಆದೇಶ ನಾಗರಾಜು, ಹೈಕೋರ್ಟ್ ಆದೇಶನೂ ಇದೆ.
ಇಲ್ಲ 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 ಸಾಹೇಬ್ರು ಹೇಳ್ತಾ ಇರೋದು ಏನಿದೆ ಅದು ನಿಯಮಾನುಸಾರ ಕರೆಕ್ಟ್ ಆಗಿದೆ. ತಾವು ಹೇಳ್ತಾ ಇರೋದು, ತಾವೇನು ನಿಯಮ ಇಲ್ಲದೆ ಇರೋದನ್ನ ಹೇಳ್ತಾ ಇಲ್ಲ. ನೀವು ಕೊಡಿ ಸರ್, ನಾವು ಕ್ರಮ ಇಡ್ತೀವಿ ಸರ್. ಆದಷ್ಟು ಶೀಘ್ರದಲ್ಲೇ ಬೆಳಗ್ಗೆ ನಮ್ಮ ಪೌರ ಕಾರ್ಮಿಕರು ಬಂದಾಗ ಅದನ್ನೆಲ್ಲ ತೆಗ್ಸೋಕೆ ಇವತ್ತೇ ಕ್ರಮ ಇಡ್ತೀವಿ ಸರ್.
ಸರಿ, ಹ್ಞೂ ಓಕೆ. ಇನ್ನೊಂದು ವಿಚಾರ ಸರ್,
ಇವತ್ತು ಇವತ್ತಿನ
ಅವಧಿ ಮುಗಿದೋದ್ಮೇಲೆ ತಾವೇ
ಓಕೆ ಸರ್, ಒಳ್ಳೇದಾಗಲಿ.
ಇನ್ನೊಂದು ವಿಚಾರ, ಸಿರಿ ಡೆವಲಪರ್ಸ್ ಅಂತೇಳಿ ಎಲ್ಲ ಫುಟ್ಪಾತಲ್ಲಿ ಚಿಕ್ಕ
ರಿನ್ಯೂವಲ್ ಮಾಡಬೇಕು, ಅದು ಅದು ಕರ್ತವ್ಯ ಅಲ್ವಾ?
ಹಾಂ,
ಚಿಕ್ಕ ಕುಟುಂಬ ಜಾಗದಲ್ಲಿ ಒಂದೊಂದು ಇದು ಹಾಕೊಂಡಿದ್ದಾರೆ. ಅದಕ್ಕೆ ಪರ್ಮಿಷನ್ ನೀವು ಕೊಟ್ಟಿದ್ದೀರಾ? ಕೆ ಇ ಬಿ ಕೊಟ್ಟವ್ರು ಯಾರು ಕೊಟ್ಟವ್ರೆ? ಆ ಜಾಗ ಯಾರಿಗೆ ಬರುತ್ತೆ?
ಸೆಂಟ್ರಲ್ ರೋಡಲ್ಲಿ ಹಾಕೊಂಡಿರೋದು ಅದು, ಅದು ಫೈನ್ ರೋಡ್
ಸೆಂಟ್ರಲ್ಲಿ. ಹಾಂ, ಅದು ಯಾರು ಕೊಟ್ಟಿದ್ದಾರೆ? ನಿಮ್ಮ ಇಲಾಖೆ ಬರುತ್ತಾ, ಹೈವೇಗೆ ಬರುತ್ತಾ?
ನಮಗೆ ನಮಗೇನೆ ಸರ್, ನಮಗೆ ನಮ್ಮ ಟೌನ್ ಲಿಮಿಟ್ಸ್ ಎಲ್ಲ ನಮಗೇನೆ
ಮನ್ ಏಕೆಂದ್ರೆ ಪರ್ಮಿಷನ್, ಏಕೆಂದರೆ ಅದು ಏನಾಗುತ್ತೆ ಅಂದರೆ ಆ ಸೆಂಟ್ರಲ್ಲಿ ನೀವು ಅಡ್ವರ್ಟೈಸ್ ಹಾಕಿದ್ದೀರ, ಈಗ ಆ ಕಡೆಯಿಂದ ಒಂದು ಟೂ ವೀಲರ್ ಬರ್ತಾ ಇರುತ್ತೆ, ಈ ಕಡೆಯಿಂದ ಟೂ ವೀಲರ್ ಬರುತ್ತೆ, ಅದೇನಾಗುತ್ತೆ ಸಮಸ್ಯೆ ಆಗುತ್ತೆ.
ಕರೆಕ್ಟ್ ಸರ್. ಹೌದು ಹೌದು,
ಆ ಕಡೆಯಿಂದ ಏನು ಬರುತ್ತೆ ಅಂತ ಗೊತ್ತಾಗುತ್ತೆ, ಜನ ದಾಟ್ಬಿಡ್ತಾರೆ. ಅಕಸ್ಮಾತ್ ಏನಾದ್ರು ಆಕ್ಸಿಡೆಂಟ್ ಆಗೋಯ್ತು, ತಡೆಯಪ್ಪ, ಅದು
ಸರಿ ಸರ್, ಇಲ್ಲ ನಾವು ಇನ್ನೊಂದು
ಹಾಂ.
ಇಂಪಾರ್ಟೆಂಟ್ ಅದು.
ಇಲ್ಲ, ಪರವಾಗಿಲ್ಲ. ಅದನ್ನ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ. ಯಾಕೆಂದ್ರೆ ಇಲ್ಲಾಂದ್ರೆ ನಾ ಅದು ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ ನಾವೇ ಕಿತ್ತಾಕೋದು.
ಹೇಳ್ತಾರೆ ಸತ್ಯ. ಅದನ್ನ ನನಗೆ ಈಗ ನೀವು ಹೇಳಿದ್ಮೇಲೆ ಅದನ್ನ ಚೆಕ್ ಮಾಡಿಸ್ತೀನಿ ಸರ್, ಫೈಲ್ ತೆಗೆದು ಚೆಕ್ ಮಾಡ್ತೀನಿ. ಅದು ನಾವು ಹಿಂದೆ ನಾನು ಹಿಂದೆ ಇಲ್ಲಿ ನಾನು ಬಿಲ್ ಕಲೆಕ್ಟರ್ ಇದ್ದೆ, ಆವಾಗ ಅದನ್ನ ಪರ್ಮಿಷನ್ಗೆ ಕೌನ್ಸಿಲ್ ಬಾಡಿ ಲೆಟರ್ ಇಟ್ಟು ಇದನ್ನ ನಾವು ಓಡಾಡ್ತಾ ಇದ್ವಿ ಸರ್. ಆಮೇಲೆ ಹೈಕೋರ್ಟ್ ನಲ್ಲಿ ಕೇಸ್ ಇತ್ತು, ಅವ್ರದ್ದು ಹೇಳಿ ಯಾರೋ ಜಾಹಿರಾತುದಾರರು ತಗೊಂಡಿದ್ರು. ಅದನ್ನ ಫೈಲ್ ನೋಡಿ ನೀವು ಅಪ್ಲಿಕೇಶನ್ ಕೊಟ್ಟರೆ ಸಾಹೇಬ್ರು ಹೇಳಿದಂಗೆ ಎಲ್ಲ ಕೊಡ್ತೀನಿ ಸರ್.
ಹ್ಮ್, ಸರಿ, ಓಕೆ.
ಅಲ್ಲ, ತಾವ್ ಹೇಳಿದಂಗೆ ಎಲ್ಲ ರಿಮೂವ್, ಯಾವ್ದು ಪರ್ಮಿಷನ್ ಇಲ್ಲ ಅದನ್ನೆಲ್ಲ ತೆಗಿಯಕ್ಕೆ ನಾಳೆಯಿಂದಾನೇ ಶುರು ಮಾಡ್ತೀನಿ.
ಬಸ್ ಸ್ಟ್ಯಾಂಡಲ್ಲಿ ಬಸ್ ಸ್ಟ್ಯಾಂಡಲ್ಲಿ
ಸಾರ್ವಜನಿಕರಿಗೆ ತುಂಬಾ ಅಪಾಯ ಆಗ್ತಾ ಇದೆ.
ನಿಜ ಸರ್.
ಯಾಕೆಂತ ಹೇಳಿದ್ರೆ ಟೂ ಟೂ ವೀಲರ್ ಅವ್ರಿಗೆ, ಫೋರ್ ವೀಲರ್ ಅವ್ರಿಗೆ, ಆಮೇಲೆ ನೋಡಿ ಟ್ರಾಫಿಕ್ನವರು ಈಗೇನು
ಸರ್, ಅವಧಿ ಮುಗಿದಾದ್ಮೇಲೆ ನಿಮಗೆ ಗೊತ್ತಿರುತ್ತಲ್ಲ ಸರ್, ಎಷ್ಟು ದಿನದೊಳಗೆ ಅವಧಿ ಕೊಟ್ಟಿರ್ತಾರೆ.
ಸ್ಕ್ಯಾನರ್ ಕಟ್ಟಬೇಕಾದು ಒಂದಡಿಗೆ ಒಂದೂವರೆ ರೂಪಾಯಿ ಕಟ್ಟಬೇಕು.
ಸಂದರ್ಭ ಅವರು ಈ ತರ ಓಡಾಡೋದಾಗ ತೊಂದರೆ ಆಗುತ್ತೆ.
ಗೊತ್ತಪ್ಪ, ಯಾರ್ಯಾರು
ಹಂಡ್ರೆಡ್
ಅವ್ರು ನಿಮ್ಮ ಮಕ್ಕಳೇ ಇರ್ಬೋದು, ಇಲ್ಲ ಬೇರೆ
ತೊಗೊಂಡಿರ್ತಾರೆ ನೋಡಿ, ಪ್ರತಿದಿನ ಓಡಾಡ್ತಾ ಇರ್ತಾರೆ ತಾನೆ.
ಇಲ್ಲ, ನಮ್ಮ ತಂದೆ ತಾಯಿನೇ ಆಗ್ಬೋದು, ನಮ್ಮ ಅಣ್ಣ ತಮ್ಮದಿರೇ ಆಗ್ಬೋದು, ಅವರು ಈ ತರ.
ಇರ್ಬೋದು, ಇಲ್ಲ ನೀವೇ ಆಗ್ಬೋದು. ಹಾ, ಅದಕ್ಕೆಲ್ಲ ಯಾರು ಹೊಣೆಗಾರರಾಗ್ತಾರೆ? ಇವ್ರು ಯಾವ್ದೋ ಒಂದು ಮೋಜು ಮಸ್ತಿಗೆ ಫ್ಲೆಕ್ಸ್ ಅಂಟಿಸ್ಕೊಂಡು ಬೇರೆಯವ್ರಿಗೆ ಜೀವಕ್ಕೆ ಕೂತು ತರ್ತಾರಲ್ಲ.
ಬರೀ ದಿಕ್ ತಪ್ಸೋ ಕೆಲಸ ಮಾಡ್ತಾರೆ.
ಇಲ್ಲ ಇಲ್ಲ, ಖಂಡಿತ ನೀವ್ ಹೇಳ್ತಕ್ಕಂಥ ಸಾರ್ವಜನಿಕ ಹಿತಾಸಕ್ತಿ ಬಲವಾಗಿದೆ, ಇದು ನ್ಯಾಯಬದ್ಧವಾಗಿದೆ.
ಹಾ ಹಾ ಹಾ
ಅದ್ ನೂರ್ ನೂರ್ ಪರ್ಸೆಂಟ್ ನಾಳೆಯಿಂದ ತಗ್ಸಕ್ ಪ್ರಯತ್ನ.
ದಯವಿಟ್ಟು ಯಾವುದೇ ಪ್ರಭಾವಕ್ಕೆ ಒಳಗ ಒಳಗಾಗ್ದೇನೆ ತೆರವುಗೊಳಿಸಿ.
ಇಲ್ಲ ಬಾಸ್, ಇಲ್ಲ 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 ಇಲ್ಲ, thank you.
ಬನ್ನಿ.
ಅವ್ರು ಹಾಕೊಂಡ್ರೆ ಅವ್ರ ಪರ್ಸನಲ್ ಪ್ರಾಪರ್ಟಿ ಮೇಲೆ ಹಾಕೊಳ್ಳಿ.
ಇಲ್ಲ ಇಲ್ಲ ಮಾ ಖಂಡಿತ ಖಂಡಿತ ತೆಗಿಸ್ತೀವಿ ಸರ್, ಒಳ್ಳೆ ವಿಚಾರ.
ಸರಿ ಸರ್.
ಬೆಳಗ್ಗೆನೆ
ಓಕೆ ಸರ್, ಆಯ್ತು, ನಾನು ಲೆಟರ್ ಕೊಡ್ತೀನಿ.
ಹತ್ತು ಜನಕ್ಕೆ ಒಳ್ಳೇದಾಗಬೇಕು ಸರ್.
ಕಚೇರಿ ಇನ್ಚಾರ್ಜ್ Section incharge
ಆದರೆ ಇವತ್ತೇ ಮಾಡಿಸಿದ್ರು ಒಳ್ಳೇದು.
revenue officer ಇದೆ.
at least I D card ಹಾಕಕ್ಕೆ ಹೇಳ್ಬೋದಲ್ವಾ?
ಇಲ್ಲ, ಇವ್ರು ಹಾಕೊಂಡಿದ್ರು.
ಸರ್ಕಾರ ಆದೇಶ ಆಗಿದೆ,
ಈಗ ಈಗ ಮೀಟಿಂಗ್ ಔಟ್ ಈಗ ಜಸ್ಟ್ ಬಂದಿದ್ದಾರೆ.
I D ಕಾರ್ಡ್ಗಳು ಅಲ್ಲ ಸರ್, ಎಲ್ಲರಿಗೂ ಪ್ರತಿ ಜನಗೆ ಎಲ್ಲರಿಗೂ
ಹಾಕೊಳ್ಳಿ ಮಂಜು ಅವನ ನೀವು.
ಅಲ್ಲಿ ಮೀಟಿಂಗ್ ಹೋಗಿ ಬಂದ್ರೆ I D card ಇದ್ರೆ ನಿಮ್ಗೆ
ಹೇಳಿದ್ರೆ
ಅಲ್ಲಲ್ಲ,
ತಾನೇ ಗೌರವ, ಗೌರವ
I D ಕಾರ್ಡ್ಗಳಿಲ್ಲ.
ಇಲ್ಲ ಇಲ್ಲ, ಹಾಕಿಸ್ತೀವಿ ಸರ್,
ನಿಮ್ಗೆ ತಾನೇ ಸಿಗುತ್ತೆ.
ಇದು ಮಾಡ್ಬಿಟ್ಟು ಹಾ
ಹಾಕಿಸ್ತೀವಿ
ಹಂಗ್ ಮಾಡ್ಬೇಡಿ ಸರ್.
ಸರ್, ಡ್ಯೂಟಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಶಿಸ್ತಾಗಿ ಇರ್ಬೇಕು, ಕರೆಕ್ಟಾಗಿ ಇದು ಮಾಡ್ಬಿಟ್ರೆ ಹೆಮ್ಮೆ ವಿಷಯಗಳಲ್ವಾ?
ನಾವು ಕೇಳಕ್ಕಾಗಲ್ಲ, ನೀವು ಸಿಕ್ತಾಗ ಹೆಮ್ಮೆ ಪಡ್ತೀವಿ.
ಹಾ.
ನೀವು ರೆಡಿ ಇದೆ.
ಇವತ್ತು ಮಂಡ್ಯ ನಗರದ ವಿವಿಧ ಬಡಾವಣೆಗಳಲ್ಲಿ ಫ್ಲೆಕ್ಸ್ ಹಾವಳಿ ತುಂಬಾ ಮಿತಿ ಮೀರಿ ಹೋಗಿದೆ. ಈ ಕೆಲವು ಕುಡಿ ರಾಜಕಾರಣಿಗಳು ಹಾಗೂ ಅವರ ಗಾಡ್ ಫಾದರ್ಗಳು ಅನ್ಸ್ಕೊಂಡ್ರೆ ಎಂ ಎಲ್ ಎಗಳ ಫೋಟೋಗಳು ಹಾಕೊಂಡು ಎಲ್ಲಿಂದಲ್ಲಿ ಫ್ಲೆಕ್ಸ್ಗಳು ಅಳವಡಿಸ್ಕೊಂಡು ಸಾರ್ವಜನಿಕರ ಜೀವಕ್ಕೆ ಕುತ್ತು ತರ್ತಾ ಇದ್ದಾರೆ. ಹಾಗಾಗಿ ಸಾರ್ವಜನಿಕರಿಂದ ಕೆಲವು ದೂರು ಬಂದ ಹಿನ್ನೆಲೆಯಲ್ಲಿ ನಾವು ಕೆ ಆರ್ ಎಸ್ ಪಕ್ಷದ ತಂಡ ಇವತ್ತು ಮಂಡ್ಯ ನಗರಸಭೆ ಇಲಾಖೆಗೆ ಭೇಟಿ ಕೊಟ್ಟಿದ್ದೀವಿ. ಹಾಗಾಗಿ ಫ್ಲೆಕ್ಸ್ ಅನ್ನು ತೆರವುಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಇವರು ಭರವಸೆ ಕೊಟ್ಟಿದ್ದಾರೆ.
ನಾಗರಾಜ್ ರೆಡಿ.
ಹಾಗಾಗಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಚೇರಿ ವ್ಯವಸ್ಥಾಪಕರನ್ನು ಭೇಟಿ ಮಾಡ್ತೀವಿ.
ಅಧಿಕಾರಿ ಬಂದಿದ್ದಾರೆ, ಯಾರೋ ಒಬ್ರು ಮಾತಾಡಿ, ಪದೇ ಪದೇ ಮಾತಾಡ್ಬೋದು.
ಅವರು ಮಲ್ಲೇಶ್ ಮಾತಾಡ್ತಾರೆ.
ಆಫೀಸ್ ಇಲ್ಲಿದೆ ಅಲ್ಲೇ.
ಅದೇನು ಹಿಂಗ ಅಷ್ಟೊಂದು ಅಂತ ಹೇಳ್ತೀನಿ.
ಕಚೇರಿ ವ್ಯವಸ್ಥಾಪಕರು ನಗರಸಭೆ ಮಂಡ್ಯ.
ಏ ಅವರೆಲ್ಲ ಗುರು ಆಯ್ತು ಆಯ್ತು.
ಮೇಡಮ್ ಎಲ್ಲಿದ್ದಾರೆ?
ಅವ್ರ ಆಫೀಸ್ ಅದು ನಡೆಯಪ್ಪ ಇದಾರ.
I D card ಹಾಕೊಂಡು ಚೆನ್ನಾಗಿ ಕೆಲಸ ಮಾಡ್ತಾ ಇದೀಯಾ, ಒಳ್ಳೆ ಹೆಮ್ಮೆಯಿಂದ, ಅದಕ್ಕೆ thanks ಕೊಟ್ಟೆ.
ನೀನ್ ಮಾತಾಡ್ಸೋದ್ರ? ಏಯ್
ಆ ಮೂರ ಆ ಮೂಲೆ ಈ ಕಡೆ ಅಂತ ಅದೇ ಸರ ಅಲ್ಲಿ ಅಂತವ್ರು.
ಇವ್ರು ಬಂದಿದ್ರಂತೆ.
ಇಲ್ಲೇ ಇಲ್ಲೇ ಬಂದಾರೆ ನಾಗಾರ್ಜುನ.
ರುದ್ರೇಗೌಡ್ರು ನೀವು
ಅದೇ ಇದರಲ್ಲಿ ಫ್ಲೆಕ್ಸ್ ಅಲ್ಲಿ ತುಂಬಾ ಮಿತಿ ಮೀರಿ ಹೋಗಿದೆ ಎಲ್ಲ ನಗರದಲ್ಲೆಲ್ಲ, ಬರೀ ಎಲ್ಲ ಫ್ಲೆಕ್ಸ್ಗಳ ಹಾವಳಿನೇ ಕಣೆ ಜಾಸ್ತಿ.
ಬನ್ನಿ ಬನ್ನಿ. ಹಾ ಹ್ಮ್ ಹೇಳಿ ಸರ್.
ಹಾಗಾಗಿ ನೀವು ಯಾಕೆ ಕ್ರಮ ತೆಗೆದುಕೊಂಡಿಲ್ಲ ಸರ್ ಅದಕ್ಕೆ?
ಸರ್ ಅದು
ಅನಧಿಕೃತ, ಅಧಿಕೃತ ಏನಿಲ್ಲ, ಅನಧಿಕೃತ ಎಲ್ಲ ಒಂದರಲ್ಲಿ ಒಂದು ಹಾಕಿರ್ತಾರೆ.
ಅನಧಿಕೃತ ಅದು ಅವ್ರು ತೆಗಿತಾ ಇರ್ತೀವಿ ಸರ್. ಈಗ ರೆಗ್ಯುಲರ್ ಆಗಿ ಅಂದ್ರೆ ತ- ತೆಗಿತಾ ಇರ್ತೀವಿ.
ಹಾ ಹಾ ಹಾ
ಈಗೆಲ್ಲ ಈಗ ಹಾಕಿರೆಲ್ಲ ತೆಗ್ದಿದ್ವಿ. ಈ ತರ ಮತ್ತೆ ಏನಾದ್ರು ಈಗ ಕಂಡು ಬಂದ್ರೆ ಅವ್ರು
ಅದು ವಾರಗಟ್ಲೆ ಇಲ್ಲೇ ಇದೆ ಸರ್.
ಇಲ್ಲ ಅದೇ ಇದ್ರಲ್ಲಿ ಕ್ಲೀನಿಂಗಿಗೆ
ನಾವು ತುಂಬಾ ಮೂರ್ ಮೂರು ದಿನಕ್ಕೂ ಹೋಗೆಲ್ಲ ನೋಡ್ತಾ ಇರ್ತೀವಿ, ಅದು ತೆಗೆದೇ ಇಲ್ಲ ಒಂದರಲ್ಲಿ, ಅದು ಪರ್ಮಿಷನ್ ತಗೊಂಡ್ರೆ ನೀವು ಅದ್ರ ಮೇಲೆ ಇವ್ರ ಮೇಲೆ
ಸರ್, ಅಲ್ಲಿ K S R T C bus stand ಮುಂಭಾಗ ತಿರುಗಾಡಕ್ಕೆ ಸೇತುವೆ
ಹಾಂ ಸರ್.
ಸೈವಾಗ್
ಮಾಡೋಲ್ಲ ಆ ಕಡೆ ಈ ಕಡೆಯಿಂದ.
ಹಾಂ ಹಾಂ
ಆ, ಅಲ್ಲಿ ಬ್ಯಾನರ್ ಕಟ್ಟಿ ಒಂದು ನಾಲ್ಕು ತಿಂಗಳಾಗದೆ. ಯಾರು ರೋಡಲ್ಲಿ ತಿರುಗಾಡ್ಬೇಕು ನೋಡ್ಬೇಕಾದ್ರೆ ಸತ್ರ ಯಾರು ಹೊಣೆ? ಅದು ನಿಮ್ಗೆ ಕಾಣ್ತಿಲ್ವ ಸರ್ ಅದು?
ಅಲ್ಲ ಅದು ಬಿತ್ತಲಿಕ್ಕೆ ಅದಕ್ಕೆ ನಮ್ಗೆ ಇದೆಲ್ಲ ಬೇಕಲ್ಲ, ಜೀಪ್ ಲ್ಯಾಡರ್ ಅದೆಲ್ಲ ತಗೊಂಡು ಬಿಚ್ಚಬೇಕು, ಪ್ಲಾನ್ ಮಾಡ್ಕೊಂಡು ಅದು ಬೆಳಗ್ಗೆ ಹೊತ್ತಲ್ಲಿ ಅಲ್ಲಲ್ಲ ಅದು ಬಿಚ್ಚಲಿಕ್ಕೆ ಅದನ್ನ ಅದೇ ಈಗ ನಮ್ಮಲ್ಲಿ ಪೌರ ಕಾರ್ಮಿಕರು ರೆಗ್ಯುಲರ್ ಆಗಿ ಆ ಕೆಲಸ ಕ್ಲೀನಿಂಗ್ ಜೊತೆಗೆ ಇದನ್ನು ಮಾಡ್ಬೇಕು ಎರಡೂನು.
ಎಷ್ಟು ಮೂರು ತಿಂಗಳಿಂದ ಪ್ಲಾನಿಂಗ್ ಇಲ್ಲ ಸರ್ ನಿಮ್ಗೆ?
ಹಂಗಾಗಿ ಅದು ಮಾಡಿಲ್ಲ, ಪ್ಲಾನ್ ಮಾಡ್ಕೊಂಡು ಅದಕ್ಕೆ ಕೋಆರ್ಡಿನೇಟ್ ಆಗಿ ನಮ್ಗೆ ಇವರು ಬೇಕಾಗ್ತಾರೆ, ಅದಕ್ಕೆ ಎಲೆಕ್ಟ್ರಿಕಲ್ ಜೀಪ್ ಲ್ಯಾಡರ್ ಬೇಕು. ಮತ್ತೆ ಅದು ಈ ಟೈಮಲ್ಲಿ ಮಾಡಕ್ ಆಗಲ್ಲ, ಅದೇ ನೀವು ಹೇಳ್ದಂಗೆ ಪಬ್ಲಿಕ್ ಗೆ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಅದು ಅರ್ಲಿ ಮಾರ್ನಿಂಗ್ ನೋಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಮಾಡ್ಬೇಕು ಸರ್.
ಸರ್, ಅವ್ರು ಕಟ್ಟಕ್ಕೆ ಪಬ್ಲಿಕ್ ತೊಂದರೆ ಆಗ್ತಾ ಇಲ್ಲ.
ಸರ್ ಅದು ಪಬ್ಲಿಕ್ ಅಲ್ಲಿ
ಇರು, ಇರು. ಈಗ ಬಿಚ್ಚಕ್ಕೆ ತೊಂದರೆ ಆಗ್ತಾ ಇದೆ
ತೊಂದ್ರೆ ಅಂದ್ರೆ ನಮ್ಗೆ ಅವ್ರು ಯಾವಾಗ ರಾತ್ರಿ ಯಾವಾಗ್ಲೂ ಕಟ್ಟೋಗ್ತಾರೆ ಸರ್. ನಾವು ಅದನ್ನ ನಮ್ಮ ಗಮನಕ್ಕೆ ಬಂದಿರಲ್ಲ, ಕಟ್ಟೋಗಿರ್ತಾರೆ.
ಸರ್.
ಅದು ಬಿಚ್ಚಲಿಕ್ಕೆ.
ಆಲ್ರೆಡಿ ನಿಮ್ಮ ಈ ಇಲಾಖೆಗೆ ಫೋನ್ ಮಾಡಿ ಹೇಳಿದೀವಿ, ಲೈವ್ ಮುಖಾಂತರನು ಒಂದ್ ತಿಂಗಳಾಗದೆ ಹೇಳಿ.
ಹ್ಮ್ ಹ್ಮ್
ಆ ಸ- ಸಂಜೆ ಸರ್ಕಲ್ ಅಲ್ಲಿ ಕಟ್ಔಟ್ ಹಾಕಂದವ್ರ ಟಾಪರ್ ಹಾಕಕ್ ಜಾಗಿಲ್ಲ, ಬಿಚ್ಚಿಲ್ಲ ನೀವು.
ಆಯ್ತು
ಅವರು ಟಾಪರ್ ಕೆಲಸ ಅವ್ರು ಹೇಳವ್ರ ಬಿಚ್ಚಿ ಅಂತ, ಆದ್ರೂ ನೀವು ಬಿಚ್ಚಿಲ್ಲ ಯಾಕೆ?
ಸರ್ ಫುಟ್ಪಾತ್ನಲ್ಲಿ ಯಾರು ಸರ್ ಅದಕ್ಕೆ ಫ್ಲೆಕ್ಸ್ ಹಾಕೊಳಕ್
ಸರ್ ಅದ್ರ ಮೇಲೆ ನೀವು ಯಾವ ತರ ಕ್ರಮ ಜರುಗಿಸ್ತಾ ಇದ್ದೀರಾ ಸರ್?
ಕಚೇರಿ ಎದುರುಗಡೆ ಇದ್ದು ನೋಡಿದಾಗ
ಅಲ್ಲಿ ಎದುರುಗಡೆನೆ ಕಾಣ್ತದೆ.
ಆಮೇಲೆ ತಗೊಂಡಿರೋದು ಒಂದ್ ನೂರು ಫ್ಲೆಕ್ಸ್ ಅಂದ್ರೆ ಐನೂರು ಹಾಕಿರ್ತಾರೆ. ಇವಾಗ ಅದ್ರ ಮೇಲೆ ನಂಬರ್ ಇರುತ್ತೆ, ನೀವು ಯಾರು ಚೆಕ್ಕೆ ಮಾಡ್ತಾ ಇಲ್ಲ. ಈಗ ನೂರು ಅಂತ ಬರ್ಸೋದು, ಐನೂರು ಫ್ಲೆಕ್ಸ್ ಹಾಕ್ಸೋದು.
ಅವ್ರ ಅವಶ್ಯಕತೆ ಇಲ್ಲ. ನಾವು ಕೇಳಿದಾಗ ಹೇಳ್ತಾರೆ, ನಮಗೆ ಅದು ಇರೋದಿಲ್ಲ.
ಅವಾಗ ಇವ್ರಿಗೆ
ಸರ್, ನೆಕ್ಸ್ಟ್ ಮುಂದಿನ
ಅವ್ರ
ಮಾಹಿತಿ ಅವ್ರು ತಗೊಂಡೇ
ಅದೇ
ಮೇಲೆ ಅವ್ರ ಮೇಲೆ ಯಾವ್ದಾರು ಆಕ್ಷನ್ ತಗೋತಾ ಇದ್ದೀರಾ ಸರ್?
ಮಾಡ್ಬೇಕಲ್ಲ.
ಏನ್ ಮಾಡಿ ಗೊತ್ತಾ, ಅವ್ರ ಮೇಲೆ ಸೂಕ್ತವಾಗಿ ದಂಡ ವಿಧಿಸಿ,
ಈಗ ಅದು
ಜೊಮ್ಯಾಟೊ ಕೇಸ್ ಹಾಕಿ ಸರ್.
ಫೋಟೋ ಕೇಸ್ ಹಾಕಿ
ಯಾರಿದಾರೋ ಅವ್ರ ಮೇಲೆ ಸುಮೋಟೋ ಕೇಸ್ ಹಾಕಿ ಅವ್ರ ಮೇಲೆ ದಂಡ ಸೂಕ್ತ ದಂಡ ವಿಧಿಸಿ ಒಂದು ನಾಲ್ಕು ಜನಕ್ಕೆ ವಿಧಿಸಿದ್ರೆ ಅದು ಪತ್ರಿಕೆ ಪತ್ರಿಕೆಯಲ್ಲಿ ಟಿವಿನಲ್ಲಿ ಪ್ರಚಾರ ಆದರೆ ಅದು ನಿಮ್ಮದೇ ಪೇಜ್ ಇದೆ, ನಿಮ್ಮದೇ ಎಫ್ ಪೇಜ್ ಇದೆ, ನಿಮ್ಮದೇ ಟ್ವಿಟರ್ ಇದೆ, ಅಲ್ಲಿ ಹಾಕಿ ಈ ಥರ ನಾವು ಕ್ರಮ ವಹಿಸಿದ್ವಿ, ದಂಡ ಹಾಕಿದ್ವಿ ಅಂತ ಹಾಕಿ ಒಂದು ಹತ್ತು ಜನ ಎಚ್ಚರಿಕೆ ಇರ್ತಾರೆ ತಗೊಳ್ತಾರೆ.
ಆಯ್ತು ಸರ್, ಆಯ್ತು.
ಅದಕ್ಕೆ ಅದು ಆಯ್ತಲ್ಲ, ಕ್ರಮ ವಹಿಸ್ಬೇಕು.
ಇಲ್ಲ ಆಯ್ತು ಸರ್, ಮಾಡ್ತೀವಿ ಸರ್.
ನಿಮ್ಮದು ಫೇಸ್ಬುಕ್ ಪೇಜ್ ಇದೆ, ನಿಮ್ಮದು ಟ್ವಿಟರ್ ಖಾತೆ ಇದೆ, ಅಲ್ಲಿ ಹಂಚಿ ಸಾಮಾಜಿಕ ಜಾಲತಾಣದಲ್ಲಿ
ಇದನ್ನೆಲ್ಲ ತೆಗ್ದ್ಬಿಟ್ಟು ಹ್ಮ್
ಅಧಿಕಾರ ಯೂಸ್ ಮಾಡಿ ಸರ್, ಅಧಿಕಾರ ಇದೆ.
ನಿಮ್ಮಿರೋ ಪರಮಾಧಿಕಾರಿ ಉಪಯೋಗಿಸಿ ನಾವೇ ಹೇಳ್ಬೇಕಾ, ನೀವು ಉಪಯೋಗಿಸ್ಬೇಕು.
ಇಲ್ಲ ಇಲ್ಲ ಅದು ಮಾಡ್ತೀವಿ ಸರ್. ಬಟ್ ಅಂದ್ರೆ ಅದು ಕೇಸ್ ಹಾಕ್ಲಿಕ್ಕೆ ಅಂದ್ರೆ ಇಂಥವ್ರು ಅಂತ ಯಾರು ಸರ್ ಅವರು ಯಾರು ನಾವ್ ಹಾಕಿಲ್ಲ ನಾವ್ ಹಾಕಿಲ್ಲ ಅಂತಾರೆ ಸರ್.
ಮಾಡಬೇಕು ಸರ್. ನಾಲ್ಕು ಜನಕ್ಕೆ ಹಾಕಿದ್ರೆ
ಅದು
ಅಲ್ಲಿ ಹೆಸರು ಹಾಕ್ತಿಲ್ವಲ್ಲ ಸರ್?
ಹಾಕಿಲ್ಲ ಅಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತು, ಆಯ್ತು ಹೇಳ್ತೀನಿ. ಯಾರ ಮೇಲೆ ಹಾಕ್ತಾರೆ ಒಂದ್ ನಿಮಿಷ
ಫೋಟೋನೇ.
ಬ್ಯಾನರ್ ಇರ್ತದ, ಫೋಟೋ ಇರ್ತದ ಸರ್.
ಸರ್, ಯಾರ ಮೇಲೂ ಒಂದ್ ನಿಮಿಷ ನಾನು ಹೇಳ್ತೀನಿ.
ಅವ್ರು ಯಾರು ಅವ್ರು ಹೇಳ್ತಾರೆ ಸರ್, ನಮ್ಮ ಕಾರ್ಯಕರ್ತರು ಯಾರೋ ಹಾಕೊಂಡಿದ್ದಾರೆ ಅಂತ ಹೇಳ್ತಾರೆ ಸರ್.
ಯಾರು ನನ್ನ ನನ್ನ ಫೋಟೋ ಹಾಕಿ ನನ್ನ ಹೆಸರು ಹಾಕಿದ್ರೆ ನನ್ನ ಮೇಲೆ ಹಾಕಿ ಫಸ್ಟ್ ಕೇಸ ನೀವು, ಅದಕ್ಕೆ ನಂದೇ ಮೂಲ ಕಾರಣ ಅಂತ ಇರುತ್ತೆ. ನನ್ಗೆ ಹಾಕಿದ್ರೆ ಅವ್ರು ಅವ್ರ ಕಾರ್ಯಕರ್ತರು ಇರ್ತಾರೆ. ನೀವು ನನಗೆ ಹಾಕಿ ಸರ್, ನನ್ನ ಫೋಟೋ ಹಾಕಿ ನನ್ನ ಹೆಸರು ಹಾಕಿ ನನ್ನ ಜಾಹೀರಾತು ಹಾಕಿ ನನಗೆ ಹಾಕಿ ಕೇಸ್ ನೀವು.
ಈಗ ಅದನ್ನ ಈಗ ರೆವಿನ್ಯೂ ಸೆಕ್ಷನ್ ಇಂದ ಅದು ಕೊಟ್ಟ ತಕ್ಷಣ ನಾವು ಇದ್ ಮಾಡ್ಬೇಕು ಅದನ್ನೆಲ್ಲ.
ಹ್ಮ್ ನೀವು ಒಬ್ರು ಶಾಸಕರ ವಿರುದ್ಧ ಕೇಸ್ ಹಾಕಿದಾಗ ಅವರು ಅವ್ರ ಕಾರ್ಯಕರ್ತರಿಗೆ ಹೇಳ್ತಾರೆ ಹಾಗೆಲ್ಲ ಮಾಡ್ಬೇಡ್ರಪ್ಪ ಅಂತ. ನೀವು ಕಾರ್ಯಕರ್ತರು ಕೋಟ್ಯಾಂತರ ಇರ್ತಾರೆ, ಯಾರ ಮೇಲೆ ಹಾಕ್ತೀರಾ? ಯಾವ ವ್ಯಕ್ತಿ ಇರ್ತಾರೆ, ಶಾಸಕ, ಎಮ್ ಎಲ್ ಎನ, ಎಂ ಪಿನ, ಅವ್ರ ಮೇಲೆ ಪರ್ಟಿಕ್ಯುಲರ್ ಕೇಸ್ ಮಾಡಿ ಆ ಫೋಟೋ ಮೇಲೆ ಆಗುತ್ತೆ ಬೇರೆ ಥರ ಆಗುತ್ತೆ ಕಾರ್ಯಕ್ರಮ. ನಾವೇ ಹೇಳ್ಬೇಕಾದ್ರೆ ನೀವು ಯೋಚನೆ ಮಾಡಿ ನಿಮಗೆ ವಿವೇಚನಾ ಶಕ್ತಿ ನೀವು ಮಾಡ್ಬೋದು, ನಿಮ್ಗೆ ಅಧಿಕಾರ ಇದೆ.
ಬನ್ನಿ, ಅಧಿಕಾರ ಯೂಸ್ ಮಾಡ್ಕೊಳ್ಳಿ.
ಉಪಯೋಗಿಸಿ.
ಆಯ್ತು, ಮಾಡಿ ಸರ್.
ಸರ್, ಮುಂದಿನ ದಿನಗಳಲ್ಲಿ ಆ, ಇದು ಮಹಿಳಾ ಕಾಲೇಜ್ ಹತ್ರ ಅಲ್ಲ, ಅಲ್ಲಿ ಅದೇ ರೀತಿ ಅದ.
ಅದೇ ಈ ಕಡೆ ಅದು ಎರಡ್ ಕಡೆನೂ ಅದೇ ತರದಿದೆ ಸರ್.
ಅಲ್ಲ, ನೀವು ರೋಡ್ ಬೇಕಂತ ನೀವು ಬಿಟ್ಟಿದ್ರಿ ಜನಗಳು, ಪಬ್ಲಿಸಿಟಿ ಆಗ್ಬೇಕಂತ ನಿಮ್ದೆ.
ಇಲ್ಲ ಇಲ್ಲ ಆಯ್ತು,
ಸರಿ, ಓಕೆ. ಈಗ ಸರ್ ತಮ್ಮ ಗಮನಕ್ಕೆ ತಂದಿದ್ದೀವಿ,
ಹಾ,
ತೆಗಿತೀವಿ ಸರ್.
ನಾವು ಮತ್ತೆ ಹೀಗೆ ಬರ್ತಾ ಇರ್ತೇವೆ.
ತೆಗ್ದ್ಬಿಟ್ಟು ಅದನ್ನ ನಿಮ್ಗೆ ಇದು ಮಾಡ್ತೀವಿ
ನೀವು
ಮಾಡಿ ಸರ್.
ಬಿಡಿ ಸರ್.
ಕೆಲಸ ಖಂಡಿತ ಮಾಡ್ಬೇಕು, ದಯವಿಟ್ಟು ಒಳ್ಳೇದಾಗ್ಲಿ.
ಆಯ್ತು. ಸರಿ ಸರ್, ಆಯ್ತು.
ಒಳ್ಳೇದಾಗ್ಲಿ ನಿಮ್ಗೂ, ಒಳ್ಳೇದಾಗ್ಬೇಕು ಮುಂದಿನ ದಿನಗಳಲ್ಲಿ.
ನೋಡ್ತಾ ಇರುವಂತಹ ಎಲ್ಲ ಅಭಿಮಾನಿಗಳಿಗೂ ಅಭಿನಂದನೆಗಳು.
ಹಿಂಗೆ ಹಿಂಗೆ ಬಂದ್ರಪ್ಪ,
ಹೀಗೆ ನಾವು ಕೂಡ ಪ್ರತಿಯೊಂದು ಭಾಗದಲ್ಲಿ
ನೀಟಾಗಿ ಬಿಡಿದ್ರ.
ಕಡೆ ಗೇಟ್ ಆಗೋರ ಬನ್ನಿ.
ಅನ್ಯಾಯಗಳನ್ನ ಎತ್ತಿ ತೋರಿಸ್ತಾ ಇರ್ತೀವಿ.
ಅವ್ರು ಏನಂತಂದ್ರೆ ಡಾಕ್ಟ್ರು.
ನೀವು ಕೂಡ ಪ್ರತಿಯೊಂದು ಕಡೆ ಇದೇ ರೀತಿ.